ಹಾಯ್, ಹಲೋ, ನಮಸ್ತೆ ರೈತ ಬಾಂಧವರೇ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ.
ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ನೋಡಿ, ಮಾರ್ಕೆಟ್ಗೆ ಬಂದಿದ್ದೀನಿ.
ಶುಂಠಿ ಮಾರ್ಕೆಟ್ ಮತ್ತು ಬೆಳ್ಳುಳ್ಳಿ, ಆಲೂಗಡ್ಡೆ ಮಾರ್ಕೆಟ್ಗೆ ಬಂದೆ. ನೋಡಿ, ಇವತ್ತಿನ ರೇಟ್ ಏನದನ್ನು.
ಸುತ್ತಮುತ್ತ ನಿಂತುಕೊಂಡು ಈ ರೀತಿ ಹರಾಜು ಮಾಡ್ತಾರೆ. ಶುಂಠಿಯ ಬೆಲೆ ಟೆಂಡರ್ ಆಗುತ್ತದೆ ಈ ರೀತಿ. ಇದರಲ್ಲಿ ನೋಡಿ, ಈ ಶುಂಠಿ ಬೆಲೆ ನೋಡೋದಾದರೆ 1400 ರೂಪಾಯಿ 60 ಕೆಜಿ. ನೀವು ನೋಡ್ತಾ ಇರೋದ ಗುಡ್ಡೆ, ಇದನ್ನು ನೋಡೋದಾದರೆ 1350 ರೂಪಾಯಿಗೆ 60 ಕೆಜಿ ಈ ರೀತಿ ಇದ್ದಿದ್ದು ಶುಂಠಿ. ಇದನ್ನು ಟೆಂಡರ್ ಆಗಿದೆ ಇವತ್ತಿನ ಮಾರುಕಟ್ಟೆ ಯಶವಂತಪುರ ಮಾರುಕಟ್ಟೆಯಲ್ಲಿ. ಇನ್ನೊಂದು ನೋಡೋದಾದರೆ 1250 ರೂಪಾಯಿಗೆ 60 ಕೆಜಿ, 1150 ರೂಪಾಯಿಗೆ 60 ಕೆಜಿ. ಸ್ವಲ್ಪ ಚಿಕ್ಕದು, ತುಂಡಾಗಿದ್ದು ಈ ರೀತಿ ಇದ್ದಿದ್ದು ಸಪ್ರೇಟ್ ಹಾಕಿರುತ್ತಾರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1500 ರೂಪಾಯಿ ತನಕ ಇಂದಿನ ಟೆಂಡರ್ ಆಗಿದೆ 60 ಕೆಜಿಗೆ ಶುಂಠಿ ಮಾರ್ಕೆಟ್. ನೋಡಿ, ಒಳ್ಳೆ ಚೆನ್ನಾಗೈತಿ, ದಪ್ಪ ಡ್ರೈ ಒಳ್ಳೆ. ಮಾರುಕಟ್ಟೆಯಲ್ಲಿ ನೋಡೋದಾದರೆ 1500 ರೂಪಾಯಿ ಈ ಶುಂಠಿ ರೇಟು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ಒಳ್ಳೆ ಚೆನ್ನಾಗಿದ್ದಿದ್ದು ನೋಡೋದಾದರೆ 1400 ರೂಪಾಯಿ ಇದೆ. ಇವತ್ತು ಮಾರ್ಕೆಟ್ಗೆ ಬಂದು ಯಾರೆಲ್ಲ ಕೊಂಡ್ಕೊಂಡವರಿದ್ದರೆ ಬನ್ನಿ. ಈ ರೀತಿ ಚೀಲದಲ್ಲಿ ತುಂಬಿ ಇಟ್ಟು ಮಾರುವವರು ಇರ್ತಾರೆ, ಅವ್ರ ಹತ್ರ ತೊಗೋಬೋದು. 20 ಕೆಜಿ, 5 ಕೆಜಿ, 10 ಕೆಜಿ, ಇಲ್ಲವಾದರೆ 50 ಕೆಜಿ, 60 ಕೆಜಿ ಚೀಲ ತೊಗೋಬೇಕಾದ್ರೆ ಒಳಗಡೆ ಅಂಗಡಿಯಲ್ಲಿ ಸಿಗುತ್ತದೆ. ಒಳ್ಳೆ ಚೆನ್ನಾಗಿದ್ದಿದ್ದು ರೇಟ. ಇನ್ನೂ ಮತ್ತು ಮಾರಾಟ ಮಾಡುವವರು ಅವರಿಗೂ ಸ್ವಲ್ಪ ಅಂಗಡಿಗೆ ಬಂದು ಭೇಟಿ ನೀಡಿ. ಇನ್ನೂ 50 ರೂಪಾಯಿ ಎಕ್ಸ್ಟ್ರಾ ಹಾಕಿ ಕೊಡುವಂಥ ಸಾಧ್ಯತೆ ಇದೆ. ಶುಂಠಿ ರೇಟ ಸ್ವಲ್ಪ ಚೇತರಿಕೆ ಆಗಿದೆ. ಇಂದಿನ ಶುಂಠಿ ರೇಟ್ ನೋಡೋದಾದರೆ ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು 1500 ತನಕ ರೇಟ್ ಟೆಂಡರ್ ಆಗಿದೆ. 1540 ರೂಪಾಯಿ ಲಾಸ್ಟ್ ರೇಟು, ಹೈ ರೇಟು, ಹೈ ಲೆವೆಲ್ ಅಂದರೆ 60 ಕೆಜಿಗೆ 1540. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1460 ರೂಪಾಯಿ ಒಂದು 60 ಕೆಜಿ. 60 ಕೆಜಿಗೆ ನೋಡೋದಾದರೆ ಈ ರೀತಿ ಇರಬೇಕು. ಇದೇನು ಗುಡ್ಡೆ ಐತಲ್ಲ, ಈ ರೀತಿ ಶುಂಠಿ ಇದ್ದಿದ್ದಕ್ಕೆ ಇದನ್ನು ರೇಟ ಟೆಂಡರ್ ಆಗಿದೆ ಇವತ್ತಿನ ಹರಾಜದಲ್ಲಿ. ನಾನು ಮಾರ್ಕೆಟ್ಗೆ ಹೋಗಿ ಬೆಳಗ್ಗೆ ಬೆಳಗ್ಗೆ ತುಂಡು ಸೈಡಿಗೆ ಎಲ್ಲ ಚಿಕ್ಕದು ಮಣ್ಣು ತುಂಡು ಸೈಡಿಗೆ ಅದೊಂದು ಗುಡ್ಡೆ ಮಾಡಿದ್ದು 1050 ರೂಪಾಯಿಗೆ 60 ಕೆಜಿ ಇದೆ. ಎಲ್ಲ ರೇಟನ್ನು ಇಂದಿನ ಮಾರುಕಟ್ಟೆ ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. Thank you, bye.